ಓಂ ಶಾಂತಿ. ಅಮೃತ್ ವೇಳೆಯ ಮಹತ್ವಿಕೆ ಇದರ ಕಂಟಿನ್ಯೂಯೇಷನ್ ಭಾಗದಲ್ಲಿ ಥರ್ಡ್ ಸ್ವಯಂನ ಭಾಗ್ಯವನ್ನ ನೋಡುತ್ತಾ ಅನ್ಯರಿಗೆ ಖುಷಿಯನ್ನ ಹಂಚಬೇಕು. ಇದರಲ್ಲಿ ಫಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ಈ ಪ್ರಪಂಚದಲ್ಲಿರುವ ಅನ್ಯ ಆತ್ಮರು ಅಂತೂ ಎಷ್ಟೊಂದು ಚಿಂತನೆಗಳಿದ್ದಾರೆ, ಅಂದ್ರೆ ಎಷ್ಟೊಂದು ಟೆನ್ಷನ್ಸು ವೆರೀಸ್ ಅವರಿಗೆ ಇದೆ ದಿನನಿತ್ಯ ಜೀವನದಲ್ಲಿ. ಬೆಳಗ್ಗೆ ಎದ್ದಿದ ತಕ್ಷಣ ಅವರಿಗೆ ತಮ್ಮ ಬಗ್ಗೆ ಅಥವಾ ತಮ್ಮ ಪರಿವಾರದ ಬಗ್ಗೆ ಅಥವಾ ಅವರ ಕಾರ್ಯ ವ್ಯ- ವ್ಯವಹಾರಗಳು ಅಂದ್ರೆ ವ್ಯಾಪಾರ, ಉದ್ಯೋಗ ಯಾವುದ್ರಲ್ಲಿ ಇದ್ದಾರೆ ಅದರ ಬಗ್ಗೆ ಸಂಕಲ್ಪಗಳು ಬರುತ್ತೆ, ಅಥವಾ ಮಿತ್ರ ಸಂಬಂಧಿಗಳ ಬಗ್ಗೆ ಸಂಕಲ್ಪಗಳು ಬಗೆ ಬರುತ್ತೆ. ಆದರೆ ನೀವು ಭಾಗ್ಯಶಾಲಿ ಆತ್ಮರು ಬೆಳಗ್ಗೆ ಎದ್ದಿದ ತಕ್ಷಣ ಅಮೃತ್ ವೇಳೆಯಲ್ಲಿ ಬೇಫಿಕರ್ ಬಾದ್ಶಾ, ನಿಶ್ಚಿಂತ ಚಕ್ರವರ್ತಿಗಳಾಗಿ ದಿನವನ್ನು ಪ್ರಾರಂಭ ಮಾಡ್ತೀರಾ. ಅಂದ್ರೆ ನಮ್ಗೆ ಸಂಕಲ್ಪಗಳು ನಮಗೂ ಬರುತ್ತೆ, ಬ್ರಾಹ್ಮಣ ಮಕ್ಕಳಿಗೆ ಕೂಡ. ಬಟ್ ಬಂದ್ರು ಅದು ನಾವು ಸಾಕ್ಷಿಯಾಗಿ ನೋಡಿ ಬಂದಿರೋ ಸಂಕಲ್ಪಗಳನ್ನೆಲ್ಲ ತಂದೆಗೆ ಅರ್ಪಣೆ ಮಾಡಿ ನಿಶ್ಚಿಂತ ಚಕ್ರವರ್ತಿಗಳಾಗಿ ದಿನವನ್ನ ಪ್ರಾರಂಭ ಮಾಡ್ತೀವಿ. ಸೊ ಬಾಬಾ ಅವರು ನಮ್ಮ ಶ್ರೇಷ್ಠ ಭಾಗ್ಯದ ಬಗ್ಗೆ ತಿಳಿಸ್ತಿದ್ದಾರೆ. ಈ ತರ ನಮ್ ಚಿಂತೆಗಳನ್ನೆಲ್ಲ ತಗೊಂಡವ್ರು ಯಾರಾದ್ರೂ ಇರ್ತಾರಾ ಪರಮಾತ್ಮ ಬಿಟ್ಟು ಅಲ್ವಾ? ಸೊ ಹೀಗೆ ನಾವು ಅಮೃತ ವೇಳೆಯ ಪ್ರಾರಂಭವನ್ನ ಮಾಡ್ಬೇಕು ಅಂತ ತಿಳಿಸ್ತಿದ್ದಾರೆ. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ಅಮೃತ ವೇಳೆ ಪ್ರತಿಯೊಬ್ಬರ ಮಕ್ಕಳ ಭಾಗ್ಯವನ್ನ ನೋಡ್ತಾ ಇದ್ದೀನಿ. ಎಷ್ಟು ತರಹದ ಭಾಗ್ಯಗಳು ನಿಮ್ಮ ಆತ್ಮಗಳಲ್ಲಿ ಆ, ನೂಂದಾಗಿದೆ, ಅಂದ್ರೆ ಫಿಕ್ಸ್ ಆಗಿದೆ. ಅಮೃತ್ ವೇಳೆ ಭಾಗ್ಯವನ್ನ ಮಾಡ್ಕೊಳ್ಳುವ ಸಮಯ ಆಗಿದೆ. ಆ, ಪರಮಾತ್ಮನ ಜೊತೆ ಆತ್ಮೀಕ ಮಿಲನವನ್ನ ಮಾಡ್ತೀರಾ. ಇದು ಅಮೃತ್ ವೇಳೆಯಲ್ಲಿ ನಿಮ್ಗೆ ಸಿಗೋಕೆ ಸಾಧ್ಯ. ಅಂದ್ರೆ ಇಂತಹ ಭಾಗ್ಯ ಅಂದ್ರೆ ಆ, ನಾವು ದಿನನಿತ್ಯದ ಒಂದು ಕಾರ್ಯ ವ್ಯವಹಾರಗಳಲ್ಲಿ ಎಂಟರ್ ಆಗೋಕ್ಕಿಂತ ಮುಂಚೆ ಅಮೃತ್ ವೇಳೆಯ ಸಮಯದಲ್ಲಿ ಪರಮಾತ್ಮನ ಜೊತೆ ಆ ಮಿಲನ ಮಾಡುವ ಒಂದು ಭಾಗ್ಯ ನಮ್ಮ ಮಕ್ಕಳಿಗೆ ಸಿಕ್ಕುತ್ತೆ. ಈ ಭಾಗ್ಯ ನಾವು ಯಾವಾಗ ಯೂಸ್ ಮಾಡ್ಕೊಳಕ್ಕಾಗತ್ತೆ ಅಂದ್ರೆ ನಾವು ಅಮೃತ ವೇಳೆ ಎದ್ದು ಶ್ರೀಮತದ ಅನುಸಾರ ಈ ಅಭ್ಯಾಸವನ್ನ ಮಾಡಿದಾಗ ಮಾತ್ರನೇ ಸಾಧ್ಯ ಆಗುತ್ತೆ ಅಲ್ವಾ? ಪ್ರತಿಯೊಂದು ಕರ್ಮದಲ್ಲಿ ನಿಮ್ಮ ಭಾಗ್ಯ ಅಂತೂ ಕಾಣಿಸುತ್ತೆ. ತಂದೆಯವರು ನೋಡ್ತಾ ಇದ್ದಾರೆ. ಹ್ಮ್ ನಿಮ್ಗೆ ಕಣ್ಣು ಸಿಕ್ಕಿದೆ ಅಂದ್ರೆ, ಕರ್ಮೇಂದ್ರಿಯಗಳಲ್ಲಿ ಕಣ್ಣು ಸಿಕ್ಕಿದೆ ಅಂದ್ರೆ ಅದು ಅದನ್ನು ಭಾಗ್ಯವನ್ನ ಮಾಡ್ಕೋತಾ ಇದೆ. ಏನ್ ಮಾಡ್ಕೋತಾ ಇದೆ? ತಂದೆಯನ್ನ ನೋಡೋಕೆ ಸಾಧ್ಯ ಆಗ್ತಾ ಇದೆ ಅಲ್ವಾ? ಈಗ ಬರೀ ಆತ್ಮ ಆಗಿ ಇದ್ದಾಗ ಕರ್ಮೇಂದ್ರಿಯಗಳು ಇರಲ್ಲ. ಸೊ ತಂದೆಯನ್ನ ನೋಡುವುದಾಗ್ಲಿ ಅನುಭವ ಮಾಡುವುದಾಗ್ಲಿ ಅದೆಲ್ಲ ಆಪರ್ಚುನಿಟಿ ಸಿಕ್ಕಲ್ಲ. ಅದಕ್ಕೆ ಈ ಜೀವಾತ್ಮ ಇದ್ದಾಗಲೇ ಕರ್ಮೇಂದ್ರಿಯಗಳನ್ನ ಯೂಸ್ ಮಾಡಿ ಪ್ರತಿಯೊಂದು ಕರ್ಮೇಂದ್ರಿಯಗಳಿಂದ ನಾವು ಭಾಗ್ಯವನ್ನ ಮಾಡ್ಕೋಬೇಕು. ಬಾಬಾ ಅವರು ತಿಳಿಸ್ತಿದ್ದಾರೆ ಹೇಗೆ ಆಕ್ಚುಲಿ ಭಾಗ್ಯವನ್ನ ಮಾಡ್ಕೊಳೋದಕ್ಕೆ ಕರ್ಮೇಂದ್ರಿಯಗಳನ್ನ ನಾವು ಯೂಸ್ ಮಾಡ್ಬೋದು. ಒಂದು ಕಣ್ಣಿನಿಂದ ಏನ್ ಭಾಗ್ಯ ಸಿಕ್ಕುತ್ತೆ ನಮ್ಗೆ? ತಂದೆಯನ್ನ ನೋಡುವ ಭಾಗ್ಯ ಸಿಕ್ಕುತ್ತೆ. ಆ, ಕಿವಿಗಳಿಂದ ತಂದೆಯ ಮಹಾವಾಕ್ಯಗಳನ್ನ ಕೇಳುವ ಭಾಗ್ಯ ಸಿಕ್ಕುತ್ತೆ. ಹ್ಮ್ ಮತ್ತೆ ಪಾದಗಳು, ನಾವು ಆ ಲೆಗ್ಸ್ನ ಯೂಸ್ ಮಾಡಿ ನಗೀತೀವಲ್ವಾ, ಅದರಲ್ಲಿ ಕೂಡ ಬಾಬಾ ಅವರು ತಿಳಿಸ್ತಿದ್ದಾರೆ, ಫಾಲೋ ಬ್ರಹ್ಮ ಬಾಬಾ. ಬ್ರಹ್ಮ ಬಾಬಾ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ತಾ ನೀವು ಶ್ರೇಷ್ಠ ಪದವಿಯನ್ನ ಪಡ್ಕೋಬಹುದು. ಸೊ ಹೀಗೆ ಪ್ರತಿಯೊಂದು ಕರ್ಮೇಂದ್ರಿಯಗಳಿಂದ ನೀವು ಭಾಗ್ಯವನ್ನ ಮಾಡ್ಕೋತೀರಾ. ಲಿಸ್ಟ್ ತೆಗಿಬೇಕು ಅಂದಾಗ ಎಷ್ಟೊಂದು ಭಾಗ್ಯದ ಲಿಸ್ಟ್ ಬಂದ್ಬಿಡುತ್ತೆ. ಬೆಳಗ್ಗೆಯಿಂದ ರಾತ್ರಿವರೆಗೆ ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿ ಕರ್ಮೇಂದ್ರಿಯಗಳನ್ನ ಯೂಸ್ ಮಾಡ್ತೀರಾ. ಪ್ರತಿಯೊಂದು ಕರ್ಮೇಂದ್ರಿಯ ಎಷ್ಟೊಂದು ಭಾಗ್ಯವನ್ನ ಮಾಡ್ಕೋತಾ ಇದೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸೊ ಕರ್ಮೇಂದ್ರಿಯ ದೋಖಾ ದೇತೆ ಹೇ ಅಂತ ಕೂಡ ಬಾಬಾ ಅವರು ಮುರಳಿಯಲ್ಲಿ ಹೇಳ್ತಾರಲ್ಲ, ಆ ದೋಖಾ ಬದಲಾಗಿ ಕರ್ಮೇಂದ್ರಿಯಗಳನ್ನ ಯೂಸ್ ಮಾಡ್ಕೊಂಡು ಭಾಗ್ಯ ಹೇಗ್ ಮಾಡ್ಕೋಬೇಕು ಅನ್ನೋದು ಇವತ್ತು ತಿಳಿಸಿದ್ದಾರೆ. ಮ ಅಷ್ಟೇ ಅಲ್ಲದೆ ಬಾಬಾ ಅವ್ರು ಹೇಳ್ತಿದ್ದಾರೆ, ಹ್ಮ್ ನೀವು ತಂದೆಯನ್ನೇ ನೋಡ್ತೀರಾ, ತಂದೆಯ ಜೊತೆಯನ್ನೇ ಮಾತುಗಳನ್ನ ಆಡ್ತೀರಾ, ಅಥವಾ ತಂದೆಯ ಮಾತುಗಳನ್ನೇ ಕಿವಿಯಲ್ಲಿ ಹಾಕೋತೀರಾ, ತಂದೆಯ ಜೊತೆ ಮಲಗ್ತೀರಾ, ತಂದೆಯ ಜೊತೆ ತಿಂತೀರಾ, ಪ್ರತಿಯೊಂದು ಕಾರ್ಯ ತಂದೆಯ ಜೊತೆಯೇ ಮಾಡ್ತೀರಾ. ಇದೇ ಅಲ್ವಾ ಭಾಗ್ಯವಾದ ಜೀವನ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಸೇವೆ ಮಾಡುವಾಗ ಕೂಡ ನೀವು ತಂದೆಯ ಪರಿಚಯ ಎಲ್ಲರಿಗೂ ಯಾವುದೋ ಒಂದು ರೀತಿಯಲ್ಲಿ ಕೊಡ್ತಾ ಇರ್ತೀರಾ. ಹ್ಮ್ ಅನ್ಯ ಆತ್ಮರು ತಂದೆಯ ಜೊತೆ ಮಿಲನ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತೀರಾ ಅಂತ ತಿಳಿಸಿದ್ದಾರೆ. ಸೊ ಹೀಗೆ ನಾವು ಇವತ್ತು ದಿನ ಪೂರ್ತಿ ಚೆಕ್ ಮಾಡ್ಕೊಳೋಣ, ಕರ್ಮೇಂದ್ರಿಯಗಳನ್ನ ಯೂಸ್ ಮಾಡ್ಕೊಂಡು ಎಷ್ಟು ಭಾಗ್ಯ ಮಾಡ್ಕೊಂಡಿದೀವಿ ಅಂತ. ಸೊ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ತಂದೆಯವರು ತಿಳಿಸ್ತಿದ್ದಾರೆ, ಅಮೃತ್ ವೇಳೆ ಆ ಬಾಪ್ದಾದ ಅಂತೂ ಮಕ್ಕಳ ಭಾಗ್ಯದ ಗುಣಗಾನವನ್ನ ಆಡ್ತಾ ಇರ್ತಾರೆ. ಹ್ಮ್ ಪ್ರತಿ ಪೂರ್ತಿ ದಿನದಲ್ಲಿ ಬಿ ಮಧ್ಯ ಮಧ್ಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಆ ವಿಶೇಷವಾಗಿ ನೀವು ಎಶ್ ಯಾವ ತರ ಒಂದು ಸಿತಾರೆ ಆಗಿದ್ದೀರಾ, ಎಂತಹ ಒಂದು ನಕ್ಷತ್ರ ಆಗಿದ್ದೀರಾ ಅನ್ನುವುದು ಅನುಭವ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಅನ್ಸುತ್ತೆ ನಿಮ್ಮಷ್ಟು ಲಕ್ಕಿ ನಕ್ಷತ್ರ ಯಾರೂ ಇಲ್ಲ. ಸ್ವಯಂ ನಿಮ್ಮ ನಿಮ್ಮ ಒಂದು ಭಾಗ್ಯದ ಗಾಯನ ಯಾರು ಮಾಡ್ತಾರೆ? ತಂದೆನೇ ಮಾಡ್ತಿದ್ದಾರೆ. ಇಷ್ಟೊಂದು ಲಕ್ಕಿ ಯಾರಾದ್ರೂ ಇರ್ತಾರಾ ಅಂತ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ಅಂದ್ರೆ ದಿನ ಮಧ್ಯದಲ್ಲಿ ಕಾರ್ಯದಲ್ಲಿ ಬ್ಯುಸಿ ಆದ್ರೂ ಕೂಡ ಹ್ಮ್ ನಾವು ಮಧ್ಯ ಮಧ್ಯದಲ್ಲಿ ಈ ತರ ಚೆಕ್ ಮಾಡಿದಾಗ ಏನ್ ಏನಾಗುತ್ತೆ ಅಂದ್ರೆ ನಮ್ಗೆ ಜೀವನದ ಮೇಲೆ ಇಂಟ್ರೆಸ್ಟ್, ಹೊಸ ಉತ್ಸಾಹ ಬರುತ್ತೆ. ಸೇವೆಯಲ್ಲಿ ಆಗ್ಲಿ, ಯಾವುದೇ ಅದ್ರಲ್ಲಿ ಪುರುಷಾರ್ಥದಲ್ಲಿ ಆಗ್ಲಿ ಉತ್ಸಾಹ ಬರುತ್ತೆ. ಇದು ನಮ್ಮನ್ಗೆ ಮುಂದುವರ್ಸೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಬಾಬಾ ಅವರು ಈ ಯುಕ್ತಿಗಳನ್ನೆಲ್ಲ ತಿಳಿಸ್ತಾ ಇದ್ದಾರೆ. ನೀವು ಪಾರಸ್ ಮಣಿಗಳು ಜೊತೆ ಇದ್ದಾಗ ಐರನ್ ಏಜ್ ಆತ್ಮಗಳು ಕೂಡ ಏನಾಗೋಗುತ್ತೆ, ಗೋಲ್ಡನ್ ಏಜ್ ಆತ್ಮಗಳಾಗಿ ಚೇಂಜ್ ಆಗೋಗುತ್ತೆ. ಈ ತರ ಒಂದು ಅವಸ್ಥೆಯನ್ನ ನೀವು ಅನುಭವ ಮಾಡ್ತಿದ್ದೀರಾ ಅಂದ್ರೆ ಸ್ವಯಂ ಆಗಿ ಚೆಕ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದಾರೆ. ಹ್ಮ್ ಯಾವುದೇ ಆತ್ಮ ಬಿಕಾರಿಯಾಗಿ ನಿಮ್ಮ ಹತ್ರ ಬಂದಾಗ ಅವರು ಹೋಗೋಷ್ಟಕ್ಕೆಲ್ಲ ಮಾಲಾಮಾಲಾಗಿ ಹೋಗ್ಬೇಕು. ಈ ತರ ಒಂದು ಆ ಭಾಗ್ಯವನ್ನ ನೀವು ಏರ್ ರೆಡಿ ಮಾಡ್ಕೋಬೇಕು. ಅಂದ್ರೆ ಯಾರಾದ್ರೂ ಚಿಂತೆಯಲ್ಲಿ ಅಥವಾ ಅವ್ರಿಗಿರೋ ಟೆನ್ಷನ್ಸ್ನ ತಗೊಂಡು ಬಂದರೂ ಕೂಡ ನಿಮ್ಮಿಂದ ಅವ್ರು ಆಚೆ ಹೋಗೋಷ್ಟಕ್ಕೆ ಮಾಲಾಮಾಲ್ ಆಗ್ಬೇಕು. ಅಂದರೆ ಅವರಿಗೆ ಸೊಲ್ಯೂಷನ್ ಸಿಕ್ಬೇಕು. ಈ ಥರ ಒಂದು ತಕ್ದೀರ್, ಈ ಥರ ಒಂದು ಭಾಗ್ಯದ ಒಂದು ಚಿತ್ರವನ್ನ ದರ್ಪಣದಲ್ಲಿ ನಿಮ್ಮನ್ನು ನೀವು ನೋಡ್ಕೋತಿದ್ದೀರಾ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾವು ಆ ಥರ ಒಂದು ಸ್ಥಿತಿಯಲ್ಲಿರ್ಬೇಕು. ಅವ್ರ ಚಿಂತೆಗಳಲ್ಲಿ, ಅವ್ರ ಬೇಜಾರಲ್ಲಿ ನಾವು ಬೇಜಾರಾಗಿ ಹೋಗೋದಲ್ಲದೆ ಆ ನಮ್ಮ ಸ್ಥಿತಿಯಿಂದ ಅವ್ರನ್ನ ಮೇಲೆ ಎಬ್ಸ್ಬೇಕು, ಅವ್ರಿಗೆ ಉಮಂಗ ಉತ್ಸಾಹವನ್ನ ತರಬೇಕು. ಸೊ ಈ ಥರ ಸಮಯ ಕೂಡ ಬರುತ್ತೆ ಯಾವಾಗ ಆತ್ಮಗಳು ನಿಮ್ಮ ಹತ್ರ ಬರ್ತಾರೆ, ಸೊಲ್ಯೂಷನ್ ಅನ್ನ ಉಟ್ಕೊಂಡು ಶಾಂತಿಯನ್ನ ಉಟ್ಕೊಂಡು ಬರ್ತಾರೆ. ಆ ಒಂದು ಸ್ಟೇಜ್ಗೆ ನೀವು ರೆಡಿ ಆಗಿದ್ದೀರಾ ಅಂತ ಕೇಳ್ತಿದ್ದಾರೆ. ಆ ಅಮೃತ್ ವೇಳೆಯ ಸಮಯದಲ್ಲಿ ನಿಶ್ಚಿಂತ ಆಗಿ ನೀವು ನಗುತ್ತಾ ಹೋಗಾಗ್ತಾ ಇರುವ ಫರಿಷ್ಠೆಯಾಗಿ ಕಾಣಿಸ್ತೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ದಿನ ಪೂರ್ತಿ ನಿಮ್ಮನ್ನು ನೀವು ಚೆಕ್ ಮಾಡ್ಕೋತಾ ಇರ್ರಿ. ಈಗಂತೂ ಫ್ಯಾಷನ್ ಆಗಿದೆ, ಪದೇ ಪದೇ ಎಲ್ಲರೂ ಕನ್ನಡಿ ಹತ್ರ ಹೋಗೋ ಹೋಗಿ ಅವ್ರ ಫೀಚರ್ಸ್ ಅನ್ನ ನೋಡ್ಕೋತಾರೆ. ಅವರು ಕನ್ನಡಿ ಹತ್ರ ಹೋಗಿ ಅವ್ರ ಫೇಸ್ ಹೇಗಿದೆ, ಅವ್ರ ಬಟ್ಟೆ ಹೇಗಿದೆ ಅದೆಲ್ಲ ಚೆಕ್ ಮಾಡ್ಕೋತಾರೆ. ಅಂದ್ರೆ ಅವ್ರ ಫಿಸಿಕಲ್ ಅಪಿಯರೆನ್ಸ್ ಅಥವಾ ಫಿಸಿಕಲ್ ಫೀಚರ್ಸ್ ಅನ್ನ ಚೆಕ್ ಮಾಡ್ಕೋತಾರೆ. ಆದರೆ ನೀವು ಮಕ್ಕಳು ಕನ್ನಡಿ ಹತ್ರ ಹೋಗಿ, ಅಂದ್ರೆ ಬಾಬಾ ಅವ್ರು ಹೇಳೋದು ಯಾವುದು, ಮನಸ್ಸಿನ ಕನ್ನಡಿ ಅಲ್ವಾ, ಅಂದ್ರೆ ನಿಜವಾದ ಕನ್ನಡಿ ಅಲ್ಲ, ಆ ಮನಸ್ಸಿನ ಕನ್ನಡಿ ಹತ್ರ ಹೋಗಿ ನಿಮ್ಮ ಫ್ಯೂಚರ್ನ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಏನರ್ಥ, ನಾನು ಒಂದು ಕ್ಷಣ ನನಗೆ ನಾನು ಟೈಮ್ ಕೊಟ್ಟು ನನ್ನ ಸ್ಥಿತಿ ಹೇಗಿದೆ, ಆತ್ಮಿಕ ಸ್ಥಿತಿಯಲ್ಲಿದ್ದೀನಾ, ದೇಹಭಾನದಲ್ಲಿ ಬಂದಿದ್ದೀನಾ, ಯಾವ ಸ್ಟೇಜಲ್ಲಿ ನನ್ನ ಮ ಮನೋಸ್ಥಿತಿ ಇದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಬಾಬಾ ಅವ್ರು ತಿಳಿಸ್ತಿದ್ದಾರೆ. ಲೌಕಿಕದಲ್ಲಿರೋರು ಏನ್ ಚೆಕ್ ಮಾಡ್ಕೋತಾರೆ, ಅವ್ರ ಫಿಸಿಕಲ್ ಫೀಚರ್ಸ್ನ ಚೆಕ್ ಮಾಡ್ಕೋತಾರೆ. ಆದ್ರೆ ನೀವು ಭಾಗ್ಯಶಾಲಿ ಮಕ್ಕಳು ಒಂದು ಕ್ಷಣ ಟೈಮ್ ಕೊಟ್ಟು ನಿಮ್ಮ ಫ್ಯೂಚರ್ ಹೇಗಿದೆ ಅನ್ನೋದನ್ನ ಚೆಕ್ ಮಾಡ್ಕೋತೀರಾ. ಅಂದ್ರೆ ಈಗ ನಾನು ಯಾವ ಸ್ಥಿತಿಯಲ್ಲಿದ್ದೀನಿ ಅದೇ ಫ್ಯೂಚರ್ನ ಡಿಸೈಡ್ ಮಾಡುತ್ತೆ ಅಲ್ವಾ. ಸೊ ಅದರ ಅರ್ಥ ಏನು, ಈಗ ಯಾವ ಸ್ಥಿತಿಯಲ್ಲಿದ್ದೀನಿ ಅಂತ ಚೆಕ್ ಮಾಡ್ಕೊಳೋದು. ನೀವಂತೂ ತಮ್ಮ ಫಿಸಿಕಲ್ ಫೀಚರಿನ ಕಡೆಗೆ ಅಟೆನ್ಷನ್ ಅನ್ನ ಕೊಡಬೇಡಿ. ಆ ಪ್ರತಿಯೊಂದು ಸಮಯ ಅಂದ್ರೆ ಪ್ರತಿಯೊಂದು ಕ್ಷಣ ನೀವು ಫ್ಯೂಚರ್ ಅನ್ನ ಶ್ರೇಷ್ಠವಾಗಿ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಅಟೆನ್ಷನ್ ಇರಬೇಕು. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಆ ಭಾಗ್ಯದ ಒಂದು ರೇಖೆಯನ್ನ ನೀವು ಸ್ವಯಂ ಆಗಿ ಆ ಹಾಕೋತೀರಾ. ಅಂದ್ರೆ ಬಾಬಾ ಅವ್ರು ಕೊಟ್ಟಿರುವ ಶ್ರೀಮತ, ಬಾಬಾ ಅವ್ರು ಕೊಟ್ಟಿರುವ ಜ್ಞಾನದ ಅನುಸಾರ ನಮ್ಮ ಫ್ಯೂಚರ್ ಅನ್ನ ಅಥವಾ ಭಾಗ್ಯದ ರೇಖೆಯನ್ನ ನಾವು ಹಾಕೋತೀವಿ. ಅದು ಯಾವ ರೀತಿಯಲ್ಲಿ ಹಾಕೋತೀವಿ, ರುಹಾನಿಯತ್ತಿಂದ ಅಂತ ತಿಳಿಸ್ತಿದ್ದಾರೆ. ಅಂದ್ರೆ ಆತ್ಮೀಕ ಸ್ಥಿತಿಯಲ್ಲಿ ಇರುವುದೇ ನನ್ನ ಭಾಗ್ಯದ ಲಕೀರನ್ನ ಮಾಡ್ಕೊಳೋದಕ್ಕೆ ಸಾಧನೆ ಆಗಿದೆ.
ನೆಕ್ಸ್ಟ್ ಪಾಯಿಂಟಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಅಮೃತ್ ವೇಳೆ ನೀವು ದಿಲ್ ಖುಷ್ ಮಿಠಾಯಿ ಅಂದ್ರೆ ಮನಸ್ಸಿಗೆ ಒಂದು ಸಂತೋಷ ನೀಡುವ ಒಂದು ಸಿಹಿಯನ್ನ ತಿಂತೀರಾ ಅಂತ ಕೇಳ್ತಿದ್ದಾರೆ. ಸೇವಾದಾರಿ ಆತ್ಮಗಳು ಪ್ರತಿದಿನ ಅಮೃತ್ ವೇಳೆಯಲ್ಲಿ ಎದ್ದು ದಿಲ್ ಖುಷ್ ಮಿಠಾಯಿಯನ್ನ ತಿನ್ಬೇಕು. ಯಾಕಂದ್ರೆ ಅವರು ದಿಲ್ ಖುಷ್, ಅವ್ರ ಮನಸ್ಸಿನಲ್ಲಿ ಸಂತೃಪ್ತಿ, ಸಂತೋಷ, ಉಲ್ಲಾಸ ಇದೆಲ್ಲ ಇದ್ರೆ ಅನ್ಯರಿಗೂ ಕೂಡ ಅದನ್ನ ತಿಳಿಸ್ತಾರೆ. ಯಾಕಂದ್ರೆ ಸೇವಾದಾರಿಗಳು ಆತ್ಮರು ಅಂದ್ರೆ ತುಂಬಾ ಆತ್ಮರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಬರ್ತಾರಲ್ವಾ, ಸೊ ಅನ್ಯರಿಗೂ ಅದೇ ಒಂದು ಫೀಲಿಂಗ್ ಅನ್ನ ತರ್ಸೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಬಾಬಾ ಅವ್ರು ತಿಳಿಸ್ತಿದ್ದಾರೆ, ಯಾವಾಗ ನೀವು ಅಮೃತ ವೇಳೆ ದಿಲ್ಖುಷ್ ಮಿಠಾಯಿಯನ್ನ ತಿಂತೀರಾ ಆವಾಗ ದಿಲ್ ಶಿಕಸ್ತ ಅಂದ್ರೆ ಹೃದಯ ವಿದೀರ್ಣ ಆಗುವ ಮಾತುಗಳು ನಿಮ್ಮ ಹತ್ರ ಬರಲ್ಲ. ಬಂದ್ರೂ ಕೂಡ ಅದು ನಿಮ್ಮನ್ನ ಅಪ್ಸೆಟ್ ಮಾಡಲ್ಲ. ಸೊ ಅದೇ ಅಲ್ಲದೆ ಆ ಯಾರು ಜಿಜ್ಞಾಸು ಆತ್ಮಗಳಿರ್ತಾರೆ ಅವ್ರು ನಿಮ್ಮ ಹತ್ರ ಅನೇಕ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಬಂದ್ರು ಕೂಡ ನಿಮ್ಮ ಒಂದು ದಿಲ್ಖುಷ್ ಮಿಠಾಯಿ ತಿಂದಿರುವ ಎಫೆಕ್ಟ್ ಇಂದ ಅವರು ಆ ಪ್ರಶ್ನೆಗಳನ್ನೆಲ್ಲ ಕೇಳೋದೇ ಬಿಟ್ಬಿಡ್ತಾರೆ. ಅಂದ್ರೆ ಅವ್ರಿಗೆ ಒಂಥರ ಸಂತೃಪ್ತಿ ಆಗೋಗುತ್ತೆ, ಕಂಟೆಂಟ್ ಆಗೋಗ್ತಾರೆ. ಅವ್ರು ಅಷ್ಟೊಂದು ಪ್ರಶ್ನೆಗಳು ನಿಮ್ಮನ್ನ ಕೇಳಲ್ಲ. ಸೊ ಆ ಸಮಯವನ್ನ ಕೂಡ ನೀವು ಅನ್ಯ ಆತ್ಮಗಳಿಗೆ ದಿಲ್ಖುಷ್ ಮಿಠಾಯಿಯನ್ನ ತಿಳಿಸ್ ತಿನ್ನಿಸುವ ಸೇವೆಯಲ್ಲಿ ಯೂಸ್ ಮಾಡ್ಬೋದು. ಅಂದ್ರೆ ಆ ಕ್ವೆಶನಿಂಗ್ ಆನ್ಸರ್ಸು, ಅದರಲ್ಲಿ ಟೈಮ್ ವೇಸ್ಟ್, ಆರ್ಗ್ಯುಮೆಂಟು, ಡಿಸ್ಕಷನ್ಸು, ಇದರಲ್ಲಿ ಟೈಮ್ ವೇಸ್ಟ್ ಆಗೋದಕ್ಕಿಂತ ಅದೇ ಸಮಯವನ್ನ ನೀವು ಅನ್ಯ ಆತ್ಮಗಳಿಗೆ ಕೂಡ ದಿಲ್ಖುಷ್ ಮಿಠಾಯಿಯನ್ನ ತಿನ್ನಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಮಗೆ ಎಷ್ಟು ಪ್ರಾಕ್ಟಿಕಲ್ ಆದ ವಿಷಯ ಬಾಬಾ ಅವ್ರು ತಿಳಿಸ್ತಿದ್ದಾರೆ. ದಿನನಿತ್ಯ ನಮ್ಗೆ ಈ ತರದ್ದು ಒಂದು ಫೇಸ್ ಆಗುತ್ತೆ ಅಲ್ವಾ, ಟೈಮ್ ವೇಸ್ಟ್ಗಳು ಆಗೋಗ್ತಾ ಇರುತ್ತೆ. ಆದ್ರೆ ನಾವು ಕಂಪ್ಲೀಟ್ ಉಮಂಗ, ಉತ್ಸಾಹ, ಖುಷಿಯಲ್ಲಿದ್ದಾಗ ಅನ್ಯರಿಗೂ ಅದು ಸ್ಪ್ರೆಡ್ ಆಗೋದಾಗ ಅವ್ರ ಮನ್ಸು ಒಂಥರ ಸಂತೃಪ್ತಿ ಆಗೋಗುತ್ತೆ. ನೋ ಕ್ವಶನ್ಸ್, ನೋ ಆನ್ಸರ್ಸ್, ಯಾವುದು ಬೇಕಿಲ್ಲ ಅನ್ನೋ ಸ್ಟೇಜಲ್ಲಿ ಬಂದ್ಬಿಡ್ತಾರೆ. So this is the best way practically ನಾವು ಬಾಬಾನ ಪ್ರತ್ಯಕ್ಷ ಮಾಡೋದಕ್ಕೆ ಇದನ್ನೆಲ್ಲ ನಾವು ಯೂಸ್ ಮಾಡೋಣ. ಓಂ ಶಾಂತಿ. ನಾನು ನಿರಾಕಾರ ಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ. ನಿರಂತರ ನಾನು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ಪರಮಾತ್ಮನ ಶ್ರೀಮತದ ಅನುಸಾರ ಮಾಡುತ್ತೇನೆ. ಪ್ರತಿಯೊಂದು ಕಾರ್ಯಕ್ಕೂ ಬಾಬಾ ಅವರು ಶ್ರೀಮತವನ್ನು ಕೊಟ್ಟಿದ್ದಾರೆ. ಮಲಗುವುದು ಹೇಗೆ, ಕಾರ್ಯದಲ್ಲಿ ಬರುವುದು ಹೇಗೆ, ಮಾತಿನಲ್ಲಿ ಬರುವುದು ಹೇಗೆ, ಸಂಕಲ್ಪಗಳಲ್ಲಿ ಬರುವುದು ಹೇಗೆ, ಪ್ರತಿಯೊಂದು ಇನ್ಸ್ಟ್ರಕ್ಷನ್ ಬಾಬಾ ಕೊಟ್ಟಿದ್ದಾರೆ. ಜೀವಾತ್ಮವಾಗಿ ಇದ್ದಾಗ ಶರೀರದ ಒಂದು ಕರ್ಮೇಂದ್ರಿಯಗಳನ್ನು ಯೂಸ್ ಮಾಡುತ್ತಾ ನಾವೆಲ್ಲರೂ ದಿನನಿತ್ಯ ಪ್ರತಿಯೊಂದು ಕ್ಷಣ ಯಾವುದೋ ಒಂದು ಕಾರ್ಯದಲ್ಲಿ ತೊಡಗಿರುತ್ತೇವೆ.
ಈ ಎಲ್ಲ ಕಾರ್ಯಗಳಲ್ಲೂ ನಾನು ನಿರಂತರ ಈ ಚೆಕಿಂಗನ್ನು ಮಾಡಿಕೋಬೇಕು. ಇದೆಲ್ಲವೂ ಶ್ರೀಮತದ ಅನುಸಾರ ಇದೆಯಾ ಅನ್ನುವುದು. ಅನ್ಯರನ್ನು ನೋಡುವುದು, ಮಾತನಾಡುವುದಕ್ಕೆ ಕೂಡ ಬಾಬಾ ಅವರು ಶ್ರೀಮತವನ್ನು ಕೊಟ್ಟಿದ್ದಾರೆ. ಬಾಬಾ ಹೇಳಿದ್ದಾರೆ, ಪ್ರತಿಯೊಬ್ಬರನ್ನು ಆತ್ಮ ಎಂದು ನೋಗಿ ಅಂತ. ಆದರೆ ಆತ್ಮ ಅಂತೂ ಕಾಣಿಸುವುದಿಲ್ಲ, ಮತ್ತೆ ಹೇಗೆ ನೋಡುವುದು ಬಾಬಾ ಎಂದು ಕೇಳಿದಾಗ ಬಾಬಾ ತಿಳಿಸಿದರು, ನಿನ್ನ ಮೇಲೆ ನೀನು ಗಮನ ಕೊಡು ಮಗು, ನೀನು ಆತ್ಮ ಅನ್ನುವ ಅನುಭವ ಅಂತೂ ನಿನಗೆ ಆಗಿದೆ. ಒಂದು ರೂಮಿನಲ್ಲಿ ಕುಳಿತಿದೀಯಾ ಅಂದಾಗ ಅಲ್ಲಿರುವ ಪದಾರ್ಥಗಳನ್ನು ನೀನು ನೋಡುತ್ತಿದ್ದೀಯಾ, ನಿನ್ನ ಸಂಕಲ್ಪಗಳನ್ನು ಕೂಡ ನೋಡುತ್ತಿದ್ದೀಯಾ, ಪಂಚತತ್ವಗಳಿಂದ ಮಾಡಿರುವ ಶರೀರವನ್ನು ನೋಡುತ್ತಿದ್ದೀಯಾ, ಶರೀರದಲ್ಲಿ ಬರುವ ಸಂವೇದನೆಗಳು, ಸೆನ್ಸೇಷನ್ನ ಅದನ್ನು ಕೂಡ ಗಮನ ಕೊಡುತ್ತಿದ್ದೀಯಾ. ಈ ಎಲ್ಲವನ್ನು ನೋಡುತ್ತಿರುವುದು ಯಾರು? ಈ ಎಲ್ಲವನ್ನ ಅಬ್ಸರ್ವರ್ ಆಗಿ ಗಮನ ಕೊಟ್ಟು ನೋಡುತ್ತಿರುವ ಶಕ್ತಿಯೇ ನಾನು ಆತ್ಮ. ಹೀಗೆ ಆತ್ಮ ಮತ್ತೆ ಶರೀರ ಅಥವಾ ಈ ಪಂಚತತ್ವಗಳಿಂದ ಆಗಿರುವ ಸಾಧನೆಗಳು ಎಲ್ಲವೂ ಭಿನ್ನ. ಅದೇ ರೀತಿ ಪ್ರತಿಯೊಂದು ಆತ್ಮನನ್ನ ನೋಡಿದಾಗ ಆ ಆತ್ಮನ ಮಾತ್ ಬಾಯಿನಿಂದ ಬರುತ್ತಿರುವ ಮಾತುಗಳು ಬೇರೆ, ಆತ್ಮ ಬೇರೆ ಎನ್ನುವ ತಿಳುವಳಿಕೆಯನ್ನ ಡೆವಲಪ್ ಮಾಡಿಕೊ. ಆ ಆತ್ಮದ ಸಂಕಲ್ಪಗಳು, ಕಾರ್ಯಗಳು, ಮಾತುಗಳು ಎಲ್ಲವೂ ಭಿನ್ನ, ಆ ಆತ್ಮ ಭಿನ್ನ. ಹೇಗೆ ನಾನು ಭಿನ್ನ ಆಗಿದ್ದೆ ಹಾಗೆ ಎಲ್ಲರಲ್ಲೂ ಆತ್ಮ ಭಿನ್ನ, ಅವರು ಮಾಡುತ್ತಿರುವ ಪಾತ್ರ ಭಿನ್ನ. ಈ ಒಂದು ಸ್ಮೃ ಮಾ ಜ್ಞಾನದ ಮಾತಿನ ಸ್ಮೃತಿಯಿಂದ ಎಲ್ಲರನ್ನೂ ಆತ್ಮ ಅಂತ ನೋಡುವುದು ಸಹಜವಾಗುತ್ತದೆ.
ಅನ್ಯರ ಮಾತಿನ ಮೇಲೆ, ಸಂವೇದನೆಗಳ ಮೇಲೆ ಅಥವಾ ಅವರು ಮಾಡುತ್ತಿರುವ ಕಾರ್ಯದ ಮೇಲೆ ನಿನ್ನ ಗಮನ ಹೋಗಬಾರದು. ನಿನ್ನ ಗಮನ ಹೋಗಬೇಕಾಗಿರುವುದು ಶಾಶ್ವತವಾದ ಆತ್ಮನ ಮೇಲೆ. ಅದೇ ಆಗಿದೆ ಸ್ವಯಂ ಸೋಲ್ ಕಾನ್ಶಿಯಸ್ ಆಗುವುದು, ಅನ್ಯರನ್ನ ಸೋಲಾಗಿ ನೋಡುವುದು. ಈ ಅಭ್ಯಾಸವನ್ನ ಹೆಚ್ಚಿಸಿಕೊಂಡಾಗ ಯಾರಿ ಯಾರು ಮೇಲೇನು ನಮ್ಮ ಪ್ರಭಾವ, ಯಾರ ಪ್ರಭಾವವೂ ನಮ್ಮ ಮೇಲೆ ಬೀಳುವುದಿಲ್ಲ. ಯಾರ ಮಾತಿನ ಮೇಲೆ, ಕರ್ಮದ ಮೇಲೆ ಪ್ರಭಾವ ನಮ್ಮ ಮೇಲೆ ಬೀರುವುದಿಲ್ಲ. ಇದೇ ಆಗಿದೆ ಮಾಯೆಯಿಂದ ಸುರಕ್ಷಿತವಾಗಿ ಇರುವುದಕ್ಕೆ ಏಕೈಕ ಸಾಧನೆ. ಈ ಅಭ್ಯಾಸವನ್ನ ಫಸ್ಟ್ ಮನೆಯಲ್ಲಿರುವ ಆತ್ಮರ ಜೊತೆ ಪ್ರಾರಂಭ ಮಾಡಿ. ಬಾಬಾ ತಿಳಿಸಿದ್ದಾರೆ, Charity begins at home. Charity ಅಂದರೆ ಏನು? ದಾನ ಧರ್ಮ ಮಾಡುವುದಲ್ಲ. ಅವರ ನಿಜ ಅಸ್ತಿತ್ವದಲ್ಲಿ, ಅವರ ನಿಜ ರೂಪದಲ್ಲಿ ನಾವು ಅನ್ಯರನ್ನ ನೋಡುವುದೇ ಆಗಿದೆ ಚಾರಿಟಿ. ಈ ಅಭ್ಯಾಸದಿಂದ ಮಾತುಗಳಲ್ಲಿ, ಕರ್ಮದಲ್ಲಿ ನಾನು ಸಿಕ್ಕಾಕೊಳ್ಳುವುದಿಲ್ಲ. ಕರ್ಮಾತೀತ ಸ್ಥಿತಿಯನ್ನ ಪಡೆಯುವುದು ತುಂಬ ಸಹಜವಾಗುತ್ತದೆ. ಅಷ್ಟೇ ಅಲ್ಲದೆ ನಾನು ಅನ್ಯರನ್ನ ಆತ್ಮ ಆಗಿ ನೋಡಿದಾಗ ಅವರಲ್ಲೂ ಆತ್ಮಿಕ ಅನುಭವ ಆಗುವುದು. ಆತ್ಮಿಕ ಸ್ಥಿತಿಯಲ್ಲಿ ಅನ್ಯ ಆತ್ಮರು ಇರಲು ಸಾಧ್ಯವಾಗುತ್ತದೆ. ಇದೇ ಆಗಿದೆ ಸೋಲ್ ಕಾನ್ಶಿಯಸ್ಸಿನ ಅಭ್ಯಾಸ. Thank you for the practical knowledge Baba. ತುಂಬ ಸೂಕ್ಷ್ಮವಾದ ಜ್ಞಾನವನ್ನ ತಿಳಿಸುತ್ತಾರೆ ನನ್ನ ತಂದೆ. ಅದರ ಜೊತೆ ಜೊತೆ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಪ್ರಾಕ್ಟಿಕಲಿ ಅನ್ನುವುದು ತಿಳಿಸುತ್ತಾರೆ. ನಿನಕ್ಕಿಂತ ಶ್ರೇಷ್ಠವಾದ ಟೀಚರ್ ಇಲ್ಲ, ಸದ್ಗುರು ಇಲ್ಲ. Thank you ಬಾಬಾ. ಭಾಗ್ಯಶಾಲಿ ಆತ್ಮ ನಾನು. Thank you so much. Om Shanti.